Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಯನಡ್ಕ. ಮೊದಲಿಗೆ ನಮ್ಮ ರಾಜ್ಯದ ಗ್ರಾಮೀಣಾಭಿವೃದ್ಧಿ ಮತ್ತು I T ಸಚಿವರಾದಂತಹ ಪ್ರಿಯಾಂಕ್ ಖರ್ಗೆ ಅವರಿಗೆ ಒಂದು ಸಲ್ಯೂಟ್ ಹೊಡಿಬೇಕು. ಇದು ಅವರ ಎದೆಗಾರಿಕೆಗೆ ಮತ್ತು ಅವರ ಬದ್ಧತೆಗೆ, ಅವರ ಸೈದ್ಧಾಂತಿಕ ನಿಲುವಿಗೆ ಇರುವ ಸಲ್ಯೂಟ್. ಎಸ್, ಖಂಡಿತ ನಮ್ಮ ಮರಿ ಖರ್ಗೆಯ ಧೈರ್ಯ ಇಲ್ಲಿ ಒಪ್ಪಬೇಕಾದದೆ. ಹಿಂದಿನಿಂದಲೂ ಅವರೊಬ್ಬ ಅಪ್ಪಟ ಆರ್ ಎಸ್ ಎಸ್ ವಿರೋಧಿ, ಅದರಲ್ಲಿ ಎರಡು ಮಾತಿಲ್ಲ. ಆದರೆ ಯಾವಾಗ ಅವರು ಆರ್ ಎಸ್ ಎಸ್ನಂತಹ ಒಂದು ಸಂಘಟನೆಯ ಚಟುವಟಿಕೆಗಳು ಸರ್ಕಾರಿ ಜಾಗದಲ್ಲಿ ನಡೆಯಕೂಡದು ಎಂದು ಸರ್ಕಾರದೊಂದಿಗೆ ಆಗ್ರಹಿಸಿದ್ರು, ಅಂದಿನಿಂದ ಈ ಸಂಘಿಗಳ ಉಪಟಳ ಒಂದಲ್ಲ ಎರಡಲ್ಲ. ಪ್ರಿಯಾಂಕ್ ಖರ್ಗೆ ಅವರನ್ನ ಅವಾಚ್ಯ ಶಬ್ದಗಳಲ್ಲಿ ಬೈಯುವುದೇನು, ಪ್ರಾಣ ಬೆದರಿಕೆ ಹಾಕೋದೇನು, ಅವರ ಜಾತಿ ಹೆಸರಲ್ಲಿ ಟ್ರೋಲ್ ಮಾಡೋದೇನು, ತಾಯಿಗೆ ಹೆಂಡತಿಗೆ ಅವಾಚ್ಯ ಶಬ್ದಗಳಲ್ಲಿ ನಿಂದಿಸೋದೇನು, ಹೀಗೆ ಏನ್ ಮಾಡಿದ್ರೂ ಕೂಡ ಖರ್ಗೆಯನ್ನ ಅಲ್ಗಾಡಿಸೋಕೆ ಅವರಿಂದ ಆಗ್ತಾ ಇಲ್ಲ. ತನ್ನ ನಿಲುವಿನಿಂದ ಈ ವ್ಯಕ್ತಿ ಒಂದು ಪರ್ಸೆಂಟ್ ಕೂಡ ಬದಲಾಗಿಲ್ಲ. ಮಾತ್ರ ಅಲ್ಲ, ಅವರ ಎದೆಗಾರಿಕೆಗೆ ಮತ್ತೊಂದು ಉದಾಹರಣೆ ಏನ್ ಗೊತ್ತಾ? ಪ್ರಿಯಾಂಕ್ ಖರ್ಗೆ ಅವರಿಗೆ ಚಾಲೆಂಜ್ ಹಾಕಿ ಅವರದೇ ಕ್ಷೇತ್ರದಲ್ಲಿ ಅಂದ್ರೆ ಚಿತ್ತಾಪುರದಲ್ಲಿ ಆರ್ ಎಸ್ ಎಸ್ ದೊಡ್ಡ ಮಟ್ಟದ ಪಥಸಂಚಲನವನ್ನ ಹಮ್ಮಿಕೊಂಡಿತ್ತು. ದೊಡ್ಡ ಮಟ್ಟದ ಪ್ರಚಾರನೂ ಮಾಡಿ ಧ್ವಜ, ಬ್ಯಾನರ್, ಬಂಟಿಂಗ್ಸ್ಗಳನ್ನ ಉದ್ದುದ್ದ ಹಾಕೊಂಡಿತ್ತು. ಆದ್ರೆ ನಮ್ಮ ಖರ್ಗೆ ಸಾಹೇಬ್ರು ಹಾಕಿದ ವೇಗಕ್ಕೆ ಅದನ್ನೆಲ್ಲ ತೆಗೆಸಿದ್ದಾರೆ. ಅತೃಪ್ತ ಆತ್ಮಗಳು ಅಲ್ಲಿ ಒಂದು ಸ್ವಲ್ಪ ಬೊಬ್ಬೆ ಹಾಕಿ ಬೀಲ ಮುದುಡಿಸ್ಕೊಂಡು ಮರಳಿದ್ದಾರೆ. ಇದು ಬದ್ಧತೆ, ಮಾತಿಗೆ ನಿಲ್ಲುವ ಎದೆಗಾರಿಕೆ. ಆದ್ರೆ ರಾಜ್ಯದ ಪರಿಸ್ಥಿತಿ ಹೇಗಿದೆ ಗೊತ್ತಾ? ನಮ್ಮ ರಾಜ್ಯವನ್ನ Congress ಸರ್ಕಾರ ಆಳ್ತಾ ಇದೆ. ಅಧಿಕಾರದಲ್ಲಿರೋದು Congress ಸರ್ಕಾರ. ಆದ್ರೆ ಅವರದೇ ಪಕ್ಷದ ನಾಯಕನ ಬೆನ್ನಿಗೆ ನಿಲ್ಲಲು ಕಾಂಗ್ರೆಸ್ಸಿಗರು ಇಲ್ಲ. ಅವರೆಲ್ಲ ಕಾಣೆಯಾಗ್ಬಿಟ್ಟಿದ್ದಾರೆ. ಈ ಬಗ್ಗೆ ತುಟಿನೇ ಬಿಚ್ಚಲ್ಲ ಅಂದ್ರೆ ನೀವೇ ಅನ್ಕೊಳ್ಳಿ ಇವರಿಗೆ ಅದಷ್ಟು ಬದ್ಧತೆ ಇದೆ ಅಂತ, ಇವರಂತಹ ಸೆಕ್ಯುಲರ್ಗಳು ಅಂತ. ಆರ್ ಎಸ್ ಎಸ್ ನಮ್ಮ ರಾಷ್ಟ್ರಧ್ವಜವನ್ನ ಒಪ್ಪಿದ್ದು ಎಷ್ಟೋ ದಶಕಗಳು ಕಳೆದ ನಂತರ ಎಂದು ಇವರಿಗೆ ಗೊತ್ತಿಲ್ವಾ? ಗಾಂಧಿ ಹತ್ಯೆಗೆ ಸ್ಕೆಚ್ ಹಾಕಿಕೊಟ್ಟವರು ಇವರ ನಾಯಕರು ಎಂದು ಗೊತ್ತಿಲ್ವಾ ಇವರಿಗೆ? ಬಾಬಾ ಸಾಹೇಬರನ್ನ ಅವರು ರಚಿಸಿದ ಸಂವಿಧಾನವನ್ನ ಇವರು ಒಪ್ಪದಿರುವುದು ಇವರಿಗೆ ಗೊತ್ತಿಲ್ವಾ? ಅಷ್ಟೇ ಯಾಕೆ, ಇತ್ತೀಚೆಗೆ ದೇಶದ ಸರ್ವೋಚ್ಚ ನ್ಯಾಯಮೂರ್ತಿಯೊಬ್ಬ ದಲಿತ ಎಂಬ ಕಾರಣಕ್ಕೆ ಅವರ ಮೇಲೆ ಚಪ್ಪಲಿ ಎಸೆದು ಅವಮಾನಿಸಿದ್ದು ಇವರಿಗೂ ಗೊತ್ತಿಲ್ವಾ? Congress ನಾಯಕರೇ, ನಿಮ್ಗೆ ಏನ್ ಗೊತ್ತಿಲ್ಲ ಹೇಳಿ?
ದೇಶದಲ್ಲಿ ಆರ್ ಎಸ್ ಎಸ್ ದ್ವೇಷವನ್ನ ಮಾತ್ರ ಕಕ್ಕುತ್ತಾ ಬಂದ ಸಂಘಟನೆ, ದಲಿತರ ಅಲ್ಪಸಂಖ್ಯಾತರ ನ್ಯಾಯವನ್ನ ನೆಲಸಮ ಮಾಡಲೇಬೇಕೆಂದು ಹುಟ್ಟಿಕೊಂಡ ಸಂಘಟನೆ, ಬಲಪಂಥೀಯ ಮೇಲ್ಜಾತಿ ಮನಸ್ಥಿತಿಯ ಸಾವಿರಾರು ವಿಕೃತ ಮನಸ್ಸುಗಳು ಮಾತ್ರ ತುಂಬಿರುವ ಸಂಘಟನೆ, ದೇಶದಲ್ಲಿ ತನ್ನ ದೇಶ ವಿರೋಧಿ ಚಟುವಟಿಕೆಗೆಂದು ಎರಡೆರಡು ಬಾರಿ ಬ್ಯಾನ್ಗೆ ಒಳಪಟ್ಟಿರುವ ಸಂಘಟನೆ. ಹೀಗಿರುವಾಗ ಇಂತಹ ಒಂದು ಸಂಘಟನೆ ನೂರಲ್ಲ ಇನ್ನು ಸಾವಿರ ವರ್ಷ ದಾಟಿದರೂ ಕೂಡ ಅದೇನು ದೇಶಭಕ್ತರ ಸಂಘಟನೆಯಾಗೋಕೆ ಹೋಗಲ್ಲ. ಅದರಲ್ಲಿರುವ ಕಾಲಾಳುಗಳು ದೇಶಭಕ್ತರೂ ಆಗಲ್ಲ. ಇನ್ಫ್ಯಾಕ್ಟ್ ದೇಶ ಮೊದಲು ಎಂಬ ಕಾಳಜಿ ಅವರಿಗೆ ಇಲ್ಲವೇ ಇಲ್ಲ. ಹೀಗೆಲ್ಲ ಇರುವಾಗ ಇಂತಹ ಒಂದು ಸಂಘಟನೆಯ ಕಾರ್ಯಚಟುವಟಿಕೆಗಳು ಸರ್ಕಾರಿ ಜಾಗದಲ್ಲಿ ಬೇಡ ಎಂದು ಒಬ್ಬ ವ್ಯಕ್ತಿ ಆಗ್ರಹಿಸುವಾಗ ಎಲ್ಲರೂ ಅದನ್ನ ಬೆಂಬಲಿಸಬೇಕಾಗಿತ್ತು, ಅದಕ್ಕೆ ತಮ್ಮ ಬೆಂಬಲ ಸೂಚಿಸಬೇಕಾಗಿತ್ತು. ಆದರೆ ಇಲ್ಲಿ ಅದನ್ನ ಯಾರು ಮಾಡ್ತಾ ಇಲ್ಲ. ಸ್ವತಃ Congress ಪಕ್ಷದವರೇ ಅದಕ್ಕೆ ಮುಂದೆ ಬರ್ತಾ ಇಲ್ಲ. ಒಬ್ಬ ವ್ಯಕ್ತಿ ನೈಜತೆ ಬಗ್ಗೆ ಮಾತಾಡ್ತಾ ಇದ್ದಾರೆ ಎನ್ನುವಾಗ ಅದಕ್ಕೆ ಅಟ್ಲೀಸ್ಟ್ ಅನುಮೋದನೆ ಆದ್ರೂ ಕೊಡ್ಬೇಕಲ್ರಿ. ನಿನ್ನೆ ಖರ್ಗೆಯವರು ಎಷ್ಟು ಚೆನ್ನಾಗಿ ಹೇಳಿದ್ರು ನೋಡಿ, ತಾಕತ್ತಿದ್ರೆ ಆರ್ ಎಸ್ ಎಸ್ ಬ್ಯಾನ್ ಮಾಡಿ ಅಂದವರಿಗೆ ಹೇಗೆ ಚಪ್ಪಲಿಯಲ್ಲಿ ಬಾರಿಸಿದಂತೆ ಸವಾಲು ಹಾಕಿದ್ರು ನೋಡಿ. BJP ಆರ್ ಎಸ್ ಎಸ್ ಮೇಲೆ ನಿಜವಾಗ್ಲೂ ಕಾಳಜಿ ಇದ್ರೆ ನಿಮ್ಮ ಮಕ್ಕಳನ್ನ ಶಾಖೆಗೆ ಸೇರಿಸಿ ಗಣವೇಶ ಹಾಕಿ ರೋಡಿಗಿಳಿಸಿ. ಗೋರಕ್ಷಕರು ಅಂತ ಅಂತಿರಲ್ಲ ನೀವು, ನಿಮ್ಮ ಮಕ್ಕಳಿಗೂ ಬಹಿರಂಗವಾಗಿ ಗೋಮೂತ್ರ ಕುಡಿಸಿ ಅದನ್ನ ಪ್ರೂವ್ ಮಾಡಿ ಅಂದ್ರು.
ತಾಕತ್ತಿದ್ರೆ ಬ್ಯಾನ್ ಮಾಡಿ, ತಾಕತ್ತಿದ್ರೆ ಅದು ಮಾಡಿ, ಅಷ್ಟೇನಾ ನಿಮ್ದು? ನನ್ನ ಪ್ರಶ್ನೆಗೆ ಉತ್ತರ ಎಲ್ಲಿದೆ? ನಿಮ್ಮ ಮಕ್ಕಳೆಲ್ಲ ಯಾಕಿಲ್ಲ ಈ ಆಲೋಚನೆದಲ್ಲಿ, ಈ ಶಾಖೆಗಳಲ್ಲಿ? ಗೌರಕ್ಷಣೆ ಧರ್ಮ ರಕ್ಷಣೆಗೆ ತ್ರಿಶೂಲ್ ದೀಕ್ಷೆ ನಿಮ್ಮ ಮಕ್ಕಳಿಗೆ ಕೊಟ್ಟು ಯಾವಾಗ ನೀವು ರಸ್ತೆಗೆ ಬಿಡ್ತೀರಾ? ನನ್ನ ಬಾಯನ್ನು ಮುಚ್ಚಿಸ್ಬೇಕಂದ್ರೆ ಎಲ್ಲ BJP ನಾಯಕರ ಮಕ್ಕಳು ಶಾಖೆಗೆ ದಾಖಲಾಗ್ರಿ, ಎಲ್ಲ BJP ನಾಯಕರ ಮಕ್ಕಳು ಗೋರಕ್ಷಕರಾಗಿ, ಎಲ್ಲ BJP ನಾಯಕರ ಮಕ್ಕಳು ಗಣವೇಶ ಧರಿಸಿ ಗೋಮೂತ್ರವನ್ನ ಪಬ್ಲಿಕ್ ಆಗಿ ಕುಡೀರಿ.
ಹೀಗೆ ಇಷ್ಟೊಂದು ಬದ್ಧತೆಯಲ್ಲಿ ಮಾತನಾಡುವ ಮತ್ತಷ್ಟು ಖರ್ಗೆಗಳ ಅವಶ್ಯಕತೆ ನಮ್ಮ ರಾಜ್ಯಕ್ಕೆ ಇದೆ. ಕಾರಣ, ಆರ್ ಎಸ್ ಎಸ್ನಂತಹ ಸಂಘದ ಚಟುವಟಿಕೆಗಳು ಸರ್ಕಾರಿ ಕಾಲೇಜುಗಳು, ಹೈಸ್ಕೂಲ್ಗಳು, ವಿಶ್ವವಿದ್ಯಾಲಯಗಳು, ಮೈದಾನಗಳಲ್ಲಿ ನಡೆಯುವುದು, ಅದಕ್ಕೆ ಅನುಮೋದಿಸುವುದು ಅಂದ್ರೆ ಅದು ಈ ದೇಶಕ್ಕೆ, ಈ ದೇಶದ ಸಂವಿಧಾನಕ್ಕೆ ಮಾಡುವ ಅತಿ ದೊಡ್ಡ ಅವಮಾನ. ದೆಹಲಿಯ ಜವಾಹರ್ಲಾಲ್ ವಿಶ್ವವಿದ್ಯಾಲಯದ ಮೇಲೆ ಕಳೆದ ಹತ್ತು ವರ್ಷಗಳಿಂದ ಕೇಂದ್ರ ಸರ್ಕಾರಿ ಪ್ರಾಯೋಜಿತ ಆರ್ ಎಸ್ ಎಸ್ ದಾಳಿ ಎಡೆಬಿಡದೆ ನಡೆದಿದೆ. ಇತ್ತೀಚೆಗೆ ಅಲ್ಲಿ ಆರ್ ಎಸ್ ಎಸ್ ಪಥಸಂಚಲನ ಕೂಡ ನಡೆದಿದೆ. ಕಲಬುರಗಿಯ ಕೇಂದ್ರೀಯ ವಿಶ್ವವಿದ್ಯಾಲಯದಲ್ಲೂ ಅಲ್ಲಿನ ಶಿಕ್ಷಕರೇ ಆರ್ ಎಸ್ ಎಸ್ ಸಮವಸ್ತ್ರ ಧರಿಸಿ ಮೆರವಣಿಗೆ ನಡೆಸಿದ್ದಾರೆ. ಇದು ಹೀಗೆ ಮುಂದುವರಿದರೆ ದೇಶವನ್ನ ಒಡೆಯುವ ಕೋಮು ಧ್ರುವೀಕರಣದ ವಿಷಬೀಜವನ್ನ ವ್ಯವಸ್ಥಿತವಾಗಿ ಮಕ್ಕಳ ಮನಸ್ಸಲ್ಲಿ ಬಿತ್ತಿ ಬೇಳೆ ಕಟಾವು ಮಾಡುವ ಚಟುವಟಿಕೆ ನಡೆಯುತ್ತಲೇ ಇರತ್ತೆ.
ಇದಕ್ಕೆ ಫುಲ್ ಸ್ಟಾಪ್ ಬೀಳ್ಬೇಕಾದ್ರೆ ಪ್ರಿಯಾಂಕ್ ಖರ್ಗೆಯ ಘರ್ಜನೆ ನಿಲ್ಬಾರದು. ತೀವ್ರ ನಿಂದನೆ, ಪ್ರಾಣ ಬೆದರಿಕೆ ಏನೇ ಬಂದರೂ ಬದಲಿಸಿದ ಅವರ ನಿಲುವನ್ನು ಇನ್ನಷ್ಟು ಗಟ್ಟಿ ಮಾಡಬೇಕು. ಅದಕ್ಕೆ ಅವರ ಸಂಪುಟ ಸಹೋದ್ಯೋಗಿಗಳು ಒಕ್ಕೊರಲಿನಿಂದ ಜೊತೆಗೆ ನಿಲ್ಲಲೇಬೇಕು. ದಲಿತರೆಂದು ಹುದ್ದೆ ಪಡೆದ ಗೃಹ ಸಚಿವರು ಅವರ ಧ್ವನಿಗೆ ಪ್ರತಿಧ್ವನಿಗೂಡಿಸಬೇಕು. ದೇಶವನ್ನ ಪ್ರೀತಿಸುವ ಎಲ್ಲರೂ ಪ್ರಿಯಾಂಕ್ ಖರ್ಗೆ ಅವರ ನಿಲುವಿಗೆ ಬೆಂಬಲಿಸಬೇಕಾಗಿದೆ. ಇದು ಈ ಹೊತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.